ನಮಸ್ಕಾರ, ನನ್ನ ಹೆಸರು ರಕ್ಷಿತಾ ಸಿಂಗ್ ಅಂತ, ನಾವು ವಕೀಲರು. ಇವತ್ತು ನಾನು ವುಮೆನ್ಸ್ ಕಮಿಷನ್ ಹೋಗಿ ಬಿಗ್ ಬಾಸ್ ಕಾರ್ಯಕ್ರಮ ಏನ್ ನಡೀತಾ ಇದೆ ಕಲರ್ಸ್ ಕನ್ನಡದಲ್ಲಿ, ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ನ ಕೊಟ್ಟೆ. So let me make it clear, ಈ ಬಿಗ್ ಬಾಸ್ ಅಲ್ಲಿ ಯಾವ ಪ್ರೋಗ್ರಾಮ್ ನಡೀತಾ ಇದೆ, ನನಗೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. So Bigg Boss is an amazing show, everything is good. ಆದ್ರೆ ನನಗೆ ಪ್ರಾಬ್ಲಮ್ ಏನಿರೋದು ಅಂದ್ರೆ, ಈ ಜೇಲ್ ಕಾನ್ಸೆಪ್ಟ್ ನ ಏನ್ ತೋರಿಸ್ತಾ ಇದಾರಲ್ಲ, ಅದು ಬಂದು ತಪ್ಪು. It is against the constitution. So ಜೈಲು ಮತ್ತೆ ಬಂಧನ ಒಳಗ್ ಮಾಡ್ಬೇಕಂದ್ರೆ ಒಬ್ಬರನ್ನ, it has to be through due procedures of law. This is violating a lot of constitutional articles ಅಂತ ಅಂತ ಒಂದು ಒಂದು ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು. ಅಂಡ್ ಇನ್ನೊಂದು ಬಂದ್ಬಿಟ್ಟು, ಇಲ್ಲಿ ವಿಮೆನ್ಸ್ ಅಂಡ್ ಮೆನ್ ನ ಸೇಮ್ ಸೆಲ್ ಅಲ್ಲಿ ಹಾಕಿದ್ದಾರೆ. ಅಂಡ್ ಅವರು ವಾಶ್ರೂಮ್ ಹೋಗ್ಬೇಕಂದ್ರೂ ಪರ್ಮಿಷನ್ ಕೇಳ್ಕೊಂಡು ಹೋಗ್ಬೇಕು. ಇಂತಹ ಕಾನ್ಸೆಪ್ಟ್ ಜೈಲಲ್ಲಿ ಇಲ್ಲ. ಅಂಡ್ ಇನ್ನೊಂದು ಬಂದ್ಬಿಟ್ಟು, it is against the basic basic rights against ತೋರಿಸ್ತಾ ಇರೋದು. ಈ ತರ ಜೈಲಲ್ಲೂ ಕೂಡ ಶಿಕ್ಷಣೆಗಾಗಿ ಒಳಗ್ ಹೋಗಿರೋರ್ಗೂ ಕೂಡ ಈ ತರ ಈ ತರ ಟ್ರೀಟ್ಮೆಂಟ್ ಕೊಡಲ್ಲ. ಅಂಡ್ ಇಲ್ಲಿ ನೀರ್ಗೂ ಕೂಡ ಪರ್ಮಿಷನ್ ಕೇಳಬೇಕು. ಅಂಡ್ ಅಂಡ್ ಸರಿ ಊಟ ಕೂಡ ಕೊಡ್ತಾ ಇಲ್ಲ. ಇಲ್ಲಿ ಮೂರ್ ಟೈಮ್ ಊಟ ಕೂಡ ಕೊಡಬೇಕು ಅಂತ ಕಾನೂನಲ್ಲಿದೆ. ಅಂಡ್ ಇಲ್ಲಿ it is just it is against all of that, and women and men are kept in the one cell. And ಏನ್ ಮೆಸೇಜ್ ನಾವು ಕೊಡ್ತಾ ಇದೀವಿ? ಒಂದ್ ಜೈಲ್ ಅಂದ್ರೆ ನಮ್ಗೆ ಎಲ್ಲರ ತಲೆಯಲ್ಲಿ ಏನಿರುತ್ತೆ? ಆಯ್ತು, ಜೈಲ್ ಅಂದ್ರೆ ಏನು? ಒಬ್ರು ಏನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷಣೆ ಕೊಡ್- ಕೊಡುವಂತಹ ಒಂದ್, people see it as a temple ತರ ತುಂಬಾ ಜನ ನೋಡ್ತಾರೆ. ಯಾಕಂದ್ರೆ it is a it is a place where you know people get punished. ಅಲ್ಲಿ ರಿಫಾರ್ಮ್ ಆಗಿ ಬರ್ತಾರೆ. ಜನರು ತುಂಬಾ ನಂಬಿಕೆ ಇದೆ ನಮ್ಮ ಲಾ ಸಿಸ್ಟಮ್ ಮೇಲೆ. ಅಂಡ್ ಇದನ್ನ ಈ ತರ ಜೋಕ್ ಆಗಿ ತೋರಿಸೋದು ತಪ್ಪು. ಅಂಡ್ ಜೈಲ್ನ ಈ ತರ ಎಂಟರ್ಟೈನ್ಮೆಂಟ್ ಆಗಿ ಯೂಸ್ ಮಾಡ್ಕೊಳೋದು ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ. ಅವರು it they showing it as ನರ್ಕ ಅಂಡ್ ಸ್ವರ್ಗ ಕಾನ್ಸೆಪ್ಟ್ ತರ ತೋರಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸೆಟಪ್ ಇರೋದು ಜೈಲ್. ಇವಾಗ ನಾಳೆ ನಾನು ಕೂಡ ಈ ತರ ಒಂದು ಜೈಲ್ನ ಸೆಟಪ್ ಮಾಡಿ ಯಾರಾದ್ರೂ ಒಳಗಡೆ ಹಾಕ್ಬಿಟ್ಟು, ನಾಳೆ ಯಾರಾದ್ರೂ ಬಂದು ನನ್ನ ಕೇಳಿದ್ರೆ, I can tell, ಇಲ್ಲ, ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ನಾನ್ ಮಾಡ್ತಾ ಇರೋದು, it is just for fun. ನಾ ಅವ್ರಿಗೂ ನನಗೂ ಅವರು ಒಪ್ಪಂದ ಮೇಲೆ. ಸೊ ಈ ಒಪ್ಪಂದ ಒಪ್ಪಂದ ಮಾಡಿಸ್ಕೊಂಡು ಬೇಕಾದ್ರೆ ನಾನು ಒಳಗಡೆ ಹಾಕ್ಸ್ಬಿಟ್ರೆ, ನಾಳೆ ಯಾರು ಬಂದು ಕೇಳೋದು? ಯಾರು ಬಂದು ನಂಗೆ ಕೇಳಂಗಿಲ್ಲ. ಈ this is wrong. ಯಾವ ಪ್ರೈವೇಟ್ ಇಂಡಿವಿಜುವಲ್ ಈ ತರ ಜೈಲ್ ಕಾನ್ಸೆಪ್ಟ್ ಮಾಡಿಕೊಂಡು ಒಬ್ಬರನ್ನ ಒಳಗೆ ಹಾಕೋದು is is wrong. It has to go through procedure of law ಅಂತ ನಾನು ಹೇಳ್ತಾ ಇರೋದು.